ಹಾಂ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಸರ್ ಕುವೆಂಪುರವರ ಸರ್ವೋದಯ ಕರ್ನಾಟಕ.
ಜೈ. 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 ಅಣ್ಣ. ಅಣ್ಣ. ಅಣ್ಣ.
ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆ ಆರ್ ಎಸ್ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ರಾಜ್ಯ ಕಾರ್ಯದರ್ಶಿ. ಸೊ ಇವತ್ತು ನಾವು ಕುಣಿಗಲಲ್ಲಿದ್ದೀವಿ. ಕುಣಿಗಲಲ್ಲಿ
ಸಮಾಜ ಕಲ್ಯಾಣ ಇಲಾಖೆ.
ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ಮೀನುಗಾರಿಕೆ ಇಲಾಖೆ ಎರಡು ಜಾಯಿಂಟ್ ಇದೆ. ಅಧಿಕಾರಿಗಳು ಜಾಯಿಂಟ್ ತರನೇ ವರ್ತನೆ ಮಾಡ್ತಾರೆ. ಇಲ್ಲಿ ನಾವು ಬಂದು ಹೆಚ್ಚಿಗೆ ಒಂದು ಎರಡು ಅವರ್ ಆಗಿದೆ. ಎರಡು ಅವರಿಂದಲೂ ಫೋನ್ ಕರೆ ಮಾಡಿ ಕಾಯ್ತಾ ಇದೀವಿ, ಆಗ ಬರ್ತಾರೆ ಈಗ ಬರ್ತಾರೆ, ಇನ್ನೊಂದು ಅರ್ಧ ಗಂಟೆ ಕಾಲ್ ಗಂಟೆ ಅಂತ ಕಾಯ್ತಾ ಇದೀವಿ. ಆ ಭ್ರಷ್ಟ ಅಧಿಕಾರಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಶಿವರಾಜ ಯಾರು ಶಿವಲಿಂಗಯ್ಯ ಶಿವಲಿಂಗಯ್ಯನವ್ರಿಗೆ ಅವ್ರ ಚೇಂಬರ್ಗೊಂದ ನಾವು ಸನ್ಮಾನ ಮಾಡ್ಬಿಡ್ತೀವಿ.
ಶಿವಲಿಂಗಯ್ಯ.
ಸನ್ಮಾನ ಮಾಡಿದವ್ರು ಎಲ್ಲ ನೀಚರು ಭ್ರಷ್ಟರು, ಇಡೀ ತಾಲೂಕ ಆ ಗಬ್ಬೆ ಬುರ್ಸ್ಬಿಡ್ತಾರೆ. ಆಲ್ರೆಡಿ ಗಬ್ಬೆ ಬುರ್ಸವ್ರೆ ಕಾಣಿಸ್ತಿದೆಯಲ್ಲ. ಕೆ ಆರ್ ಎಸ್ ಪಕ್ಷ ಇದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಕೂರಲ್ಲ ಯಾವ ಕಾರಣಕ್ಕೂ. ನಾವೇನ್ ಮಾಡ್ಬೇಕು ಅದನ್ನ ಮಾಡಿದ್ರೆ ಸ್ವಲ್ಪ ಸಾರ್ವಜನಿಕವಾದ ಒಂದಷ್ಟು ಸನ್ಮಾನ ಮಾಡಿದ್ರೆ ಇವ್ರಿಗೆ ನಾವು ಮಾಡುವಂತ ಸನ್ಮಾನವೇ ಇವ್ರಿಗೆ ಅವಮಾನ. ಈ ನೀಚರಿಗೆ ನಾವು ಇಡೀ ರಾಜ್ಯದಿಂದ ಕೆ ಆರ್ ಎಸ್ ಪಕ್ಷ ಇಷ್ಟೆಲ್ಲ ವ್ಯವಸ್ಥೆ, ಇಷ್ಟೆಲ್ಲ ಈ ಭ್ರಷ್ಟರಿಗೆ ದೃಷ್ಟಿಗೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆ. ಎಚ್ಚೆತ್ಕೊಳ್ಳಿ. ಇದು ಒಂದು ಭವ್ಯವಾದ ಒಂದು ದೇಶ ಕಟ್ತಾ ಇದೀವಿ, ರಾಜ್ಯ ಕಟ್ತಾ ಇದೀವಿ. ಕೈ ಜೋಡಿಸಿ ಅಟ್ಲೀಸ್ಟ್ ನಿಮ್ ಕೈ ಜೋಡಿಸ್ತೇವರು ಸಹ ನಿಮ್ಗೆ ಅಟ್ಲೀಸ್ಟ್ ನಿಮ್ ಕೆಲಸನಾರ ಟೈಮ್ ಟೈಮ್ ಕರೆಕ್ಟ್ ಆಗಿ ಕೆಲಸ ಮಾಡ್ರಪ್ಪ ಅಂತ ಕೇಳ್ತಾ ಇದೀವಿ ನಾವು. ಅಷ್ಟಕ್ಕೂ ಇವರು ಸ್ಪಂದಿಸ್ತಾ ಇವರು ಫೋನಲ್ಲಿ ಹೇಳ್ತಾರೆ, ಸರ್ ಏನಾಗ್ಬೇಕು ಹೇಳಿ ಸರ್, ಕೆಲಸ ನಾವು ಮಾಡ್ತೀವಿ, ಫೋನಲ್ಲೇ ಮಾಡ್ತೀವಿ ಅಂತಾರೆ.
ಫೋನಲ್ಲೇ ಮಾಡ್ತೀವಿ ಅಂತ.
ನೋಡಿ, ಇವ್ರಿಗೆ ಸಂಬಳ ಕೊಟ್ಟು, ಕಚೇರಿ ಕೊಟ್ಟು, ಇವ್ರಿಗೆ ಅಸಿಸ್ಟೆಂಟ್ಗಳು ಕೊಟ್ಟು, ಇವ್ರಿಗೆ ಕಂಪ್ಯೂಟರ್ ಕೊಟ್ಟು, ಚೇಂಬರ್ ಕೊಟ್ಟು, ಕುರ್ಚಿ ಕೊಟ್ಟು, ಇವ್ರಿಗೆ ಎಲ್ಲಾ ಸೌಲಭ್ಯಗಳನ್ನ ಒದಗಿಸೋರು ಸಹ ಇವರು ಬರೀ ಫೋನಲ್ಲಿ.
ಕಚೇರಿ ಯಾಕೆ ಕೊಟ್ಟಿರ್ಬೇಕು?
ಫೋನಲ್ಲಿ ಕೆಲಸ ಮಾಡೋಂಗಿದ್ರೆ ಆಫೀಸೆಲ್ಲ ಯಾಕೆ ಬೇಕಾಯ್ತು?
ಯಾಕೆ ಬೇಕು ಇವ್ರಿಗೆ? ಲಕ್ಷಾಂತರ ಸಾವಿರಾರು ರೂಪಾಯಿ ಬಾಡಿಗೆ ಕಟ್ಕೊಂಡು ಇಷ್ಟೆಲ್ಲ ಇದು ಕೊಟ್ಕೊಂಡು ವ್ಯವಸ್ಥೆ ಕೊಟ್ಕೊಂಡು ಯಾಕೆ ಬೇಕಾಯ್ತು ಇವ್ರಿಗೆಲ್ಲ?
ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದಲ್ಲ.
ಮನೇಲೆ ಕೂತ್ಕೊಂಡು ಮಾಡ್ಬೋದಾಯ್ತಾನೆ. ಆದ್ರಿಂದ ನಾವಿವತ್ತು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಅವ್ರಿಗೆ ಆ ಚೇಂಬರ್ಗೆ ಆ ಆಸಿನ ಏನು ಸೀಟ್ ಇದೆಯಲ್ಲ, ಆ ಸೀಟಕ್ಕೆ ಸನ್ಮಾನ ಮಾಡಿದ್ರೆ ಇನ್ನೊಬ್ರು ತಾಲೂಕಲ್ಲಿ ಎಚ್ಚೆತ್ಕೋತಾರೆ. ಬನ್ನಿ.
ಬೋರ್ಡ್ ಇಲ್ಲ ಇಲ್ಲ ಹಾಕಿದಾರೆ ನೋಡಿ, ಇದು ಚೇಂಬರ್ ಬೋರ್ಡ್ ಇಲ್ಲ ಏನಿಲ್ಲ.
ಬನ್ನಿ ಇತ್ಲಾಗೆ ಇತ್ಲ ಬನ್ನಿ.
ಬನ್ನಿ ಗುರುಣ.
ನೋಡಿ, ನಮ್ಗೆ ಹೇಳ್ತಾರೆ, ನಾನು ಫೋನ್ ಮಾಡ್ತೀನಿ, ಫೋನ್ ಮಾಡಿದಾಗ ಬರ್ತಾ ಇದೀನಿ ಸರ್. ಯಾಕಂದ್ರೆ ಅವರು ತುರುವೇಕೆರೆ ಪ್ಲಸ್ ಕುಣಿಗಲ್ ಎರಡಕ್ಕೂ ಅವರೇ ಅಂತೆ, ಎರಡು ಕಡೆನೂ ವರ್ಕ್ ಮಾಡ್ತಾರೆ. ಅವ್ರೇನಂತ ತಿಳ್ಕೊಂಡಿದ್ದಾರೆ, ನಾನು ಚೆನ್ನಯ್ಯ ಒಂದಷ್ಟು ತುರುವೇಕೆರೆಯಲ್ಲಿ ಕೆಲಸ ಮಾಡಿದ್ವಿ, ಕೆ ಆರ್ ಎಸ್ ಪಕ್ಷ ಕೆಲಸ ಮಾಡದೆ ಒಂದು ಹೆಸರಿದೆ, ಹೆಸರಿದೆ ಪಕ್ಷದ ಹೆಸರಿದೆ. Sir Chennaiah sir K R S ಪಕ್ಷ ಇದೆ ಅಂದ್ರೆ ಸರ್ ಬರ್ತಾ ಇದೀನಿ, ಇಲ್ಲೇ ತುರುವೇಕೆರೆಯಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಸ್ಟಾಫ್ ಹೇಳ್ತಾರೆ ಸರ್ ಕುಣಿಗಲ್ಲಿ ಈಗ ಬರ್ತಾರೆ ಅಂತ ಹೇಳ್ತಾರೆ. ಸರ್ ನಾನು ತುರುವೇಕೆರೆಯಿಂದ ಅಲ್ಲ ಸರ್ ಫೋನ್ ಮಾಡ್ತಾ ಇರೋದು, ಶಿವರ ಶಿವಲಿಂಗಯ್ಯನವರೇ, ನಾನು ಫೋನ್ ಮಾಡ್ತಾ ಇರೋದು ಕುಣಿಗಲಿಂದ ಅಂತ ಹೇಳ್ತೀನಿ. ನೋಡಿ ನಮ್ಮನ್ನ ಹೆಂಗೆ ಕನ್ಫ್ಯೂಸ್ ಮಾಡ್ತಾರೆ. ಕುಣಿಗಲಿಂದಲ್ಲ ಸರ್, ಕುಣಿಗಲಿಂದ ಫೋನ್ ಮಾಡ್ತಾ ಇದ್ರ ಅಂದ್ರೆ ಆಯ್ತು ಸರ್ ಅಲ್ಲಿಗೆ ಬರ್ತಾ ಇದೀನಿ.
ಏನ್ ವರ್ಕ್ ಮಾಡ್ತಿದ್ದಾರೆ? ಡೆಪ್ಟೇಷನ್ ಅಂತೆ. ಯಾವ ದಿನ ಎಲ್ಲಿ ಮಾಡ್ತೀನಿ ಅನ್ನೋದು ಇಲ್ಲಿ ಕಾಣಿಸ್ತಿಲ್ಲ. ಒಂದು ಅಟೆಂಡೆನ್ಸ್ ಅಲ್ಲಿ, ಹಾಜರಾತಿ ಬುಕ್ ಅಲ್ಲಿ ಯಾವ್ದು ಕಾಣಿಸ್ತಿಲ್ಲ, ಯಾವುದೂ ಇಲ್ಲ.
ಚಲನವಲನ ಪುಸ್ತಕ ಇಲ್ಲ.
ತುರುವೇಕೆರೆಗೆ ಬಂದವ್ರೆ ಅಂತ ಹೇಳ್ಬಿಟ್ಟು ಸರ್ ಬರ್ತಾ ಇದೀನಿ ಅಂತ ಅಂತಾರೆ. ನಾವು ಕುಣಿಗಲ್ ಇದ್ಕೊಂಡು ಫೋನ್ ಮಾಡ್ತದ್ವಿ. ನಾವೇನಾದ್ರು ಒಂದ್ ವೇಳೆ ಅಲ್ಲಿ ತುರುವೇಕೆರೆಗೆ ಹೋಗಿ ಫೋನ್ ಮಾಡಿದ್ರೆ, ಸರ್ ಕುಣಿಗಲಲ್ಲಿ ಇದ್ದೀರಾ, ಆ ಬರ್ತಾ ಇದೀನಿ. ಇದಕ್ಕೂ ಅವ್ರು ಹೆಂಗೆ ನಮ್ಮನ್ನ ಕನ್ಫ್ಯೂಸ್ ಮಾಡ್ತಾರೆ ನೋಡಿ. ಈ ಅಧಿಕಾರಿಗಳಿರೋದೇ ಈ ಕೆಲಸಕ್ಕೆ. ಆದ್ರಿಂದ ಇವರ ಏನು ನಮ್ಮ ನಾವು ಕಟ್ಟುವಂತ ಸರ್ಕಾರಿ
ಒಟ್ಟಿಗೆ
ಬನ್ನಿ ಸರ್, ಒಬ್ರು ಸರ್.
ಟ್ಯಾಕ್ಸ್ ಅಲ್ಲಿ, ಜನಸಾಮಾನ್ಯರು ಕಟ್ಟುವಂತ ಸರ್ಕಾರಿ ಟ್ಯಾಕ್ಸ್ ಅಲ್ಲಿ ಇವರು ಸಂಬಳ ವಗೇರ ಎಲ್ಲ ತಗೊಂತಾರೆ, ಎಲ್ಲ ಸೌಲಭ್ಯ ತಗೊಂತಾರೆ. ಆದ್ರಿಂದ ಇದೊಂದು ಪಾಠ ಆಗ್ಬೇಕು ಕುಣಿಗಲ್ ತಾಲೂಕಲ್ಲಿ. ಲೇಟ್ ಆಗಿ ಬರೋರಿಗೆ ನಾವು ಸನ್ಮಾನ ಮಾಡೋಣ ಅನ್ಕೊಂಡಿದ್ವಿ, ಬಂದೇ ಇಲ್ಲ, ಏನು ಕಾಣಿಸ್ತಿಲ್ಲ. ಅದು ಹೇಳ್ತಾರೆ ಸರ್ ಬಿಡಿ ಸರ್ ರಜಾ ಹಾಕೊಂಡ್ಬಿಡ್ತೀನಿ.
ಹ್ಮ್
ಏನಿದು ನಾನ್ಸೆನ್ಸ್ ಆನ್ಸರ್, ಒಬ್ಬ ಅಧಿಕಾರಿ ಮಾತಾಡೋ ಮಾತು.
ರಜಾ ಹಾಕಬೇಕಾದ್ರೆ ಇನ್ಚಾರ್ಜ್ ಯಾರಿಗಾನ ವಹಿಸಿಬಿಟ್ಟು ಕ- ಕಚೇರಿಗೆ ಈಗ ತಗ ಹೋಗಿದ್ದೀನಿ ಅಂತ ಬರೆದು ಬಿಟ್ಟು ಹೋಗ್ಬೇಕು. ಮೇಲಾಧಿಕಾರಿಗಳು ಬಂದ್ರೆ ಏನ್ ನೋಡೋದು?
ಆದ್ರಿಂದ ನಾವು ಈ ಈ ಈ
ಬರೀ ಚೇಂಬರ್ ನೋಡೋದ ಇಲ್ಲಿ?
ಚೇಂಬರ್ಗೆ ಸನ್ಮಾನ.
ಚೇಂಬರ್ಗೆ ಈ ಶೀಟ್ಗೆ ಆ ಹಾರ ಹಾಕ್ಬಿಟ್ಟು ಸನ್ಮಾನ ಮಾಡ್ತಾ ಇದೀವಿ. ಈ ನಾವು ಮಾಡುವಂತ ಒಂದು ಸನ್ಮಾನನೇ ಈ ಭ್ರಷ್ಟರಿಗೆ, ನೀಚರಿಗೆ ಒಂದಷ್ಟು ಅವಮಾನ. ಹಿಂಗಾರು ಸಹ ಎಚ್ಚೆತ್ಕೋತಾರ ಇಲ್ಲ ಬುದ್ಧಿ ಕಲಿತಾರ ನೋಡೋಣ. ಶಿವಲಿಂಗಯ್ಯನವ್ರಿಗೆ, ಹಾ ಶಿವಲಿಂಗಯ್ಯನವ್ರಿಗೆ,
ಜೈ.
ಜೈಕಾರ
ಶಿವಲಿಂಗಯ್ಯನವ್ರಿಗೆ ಧಿಕ್ಕಾರ ಕೂಗ್ಬಾರ್ದಪ್ಪ ಇವ್ರಿಗೆಲ್ಲ,
ಹೌದು, ಜೈ ಅನ್ಬೇಕು.
ಜೈಕಾರ ಕೂಗ್ಬೇಕು.
ಜೈಕಾರ ಕೂಗ್ಬೇಕು. ಅವಾಗ್ಲಾರ ಒಂದ್ ಸ್ವಲ್ಪ ನಾಚಿಕೆಯಿಂದ ಒಂದಷ್ಟು ಕೆಲಸ ಮಾಡ್ತಾರೆ. ನಮಸ್ಕಾರ.
ಒಂದು ಖಾಲಿ ಖಾಲಿದೊಂದು ಫೋಟೋ ಚೇರ್ ಇದು ತಗೊಳ್ಳಿ.